చంద్రుడు సుందా మామూలోడు మనలాంటోడు మచ్చలేని మనసుడు జనం కొరకు ధర్మం కొరకు జన్మెత్తిన మహానుభావుడు శ్రీరా

ನಮ್ಮ ಬೈರ್ಕೂರು ಹೋಬಳಿ ಬರುತ್ತೆ ಹಾಗೆ ಬೈರ್ಕೂರು ಪಂಚಾಯತಿನೂ ಬರುತ್ತೆ ಆ ಗ್ರಾಮದಲ್ಲಿರುವಂತ ರಾಮ ಸ್ವಾಮಿಯ ದೇವಸ್ಥಾನದ ಇವತ್ತು ರಥೋತ್ಸವ ನಡೀತಾ ಇದೆ ಆ ಗ್ರಾಮದಲ್ಲಿರುವಂತ ಮುಖ್ಯವಾಗಿ ಹಿರಿಯರಿಗೆ ಹಾಗೂ ದೊಡ್ಡವರಿಗೆ ಅಕ್ಕ ತಂಗಿಯರಿಗೆ ಅಣ್ಣ ತಮ್ಮಂದರಿಗೆ ಎಲ್ಲರಿಗೂ ಒಂದ್ಸುತ್ತ ಮುಖ್ಯವಾಗಿ ನಮ್ಮ ಶೇಖರು ಅವ್ರಿಗೂ ದೇವ್ರು ಒಳ್ಳೇದು ಮಾಡ್ಬೇಕು ಅಂತ ಹೇಳುತ್ತಾ ಮತ್ತೆ ಅವರು ಅವರಿದ್ದಾರೆ ಕೃಷ್ಣ ಅವರು ಇವಾಗ ನಮ್ಮ ಇಲ್ಲೇನು ಕಾಣಿಸಿಲ್ಲ ಬಂದು ಹೋಗಿದ್ದಾರೆ ಅವ್ರಿಗೂ ದೇವ್ರು ಒಳ್ಳೇದು ಮಾಡ್ಬೇಕು ಅಭಿವೃದ್ಧಿ ಮಾಡಬೇಕು ಮುಂದಕ್ಕೆ ಅವ್ರಿಗೂ ದೇವ್ರು ಅಭಿವೃದ್ಧಿ ಆಗಿ ಎಲ್ತು ವೆಲ್ತು ಚೆನ್ನಾಗಿರ್ಬೇಕು ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡುತ್ತಾ ಮತ್ತೆ ಇಲ್ಲಿ ಲಕ್ಷ್ಮಣ ಅವರು ಅವ್ರಿಗೆ ಲಕ್ಷ್ಮಣಾಚಾರಿಗೆ ಅವ್ರಿಗೂ ಒಳ್ಳೇದಾಗಬೇಕು ಅಂತ ಹೇಳುತ್ತಾ ಈ ಗ್ರಾಮದಲ್ಲಿ ಇರುವಂಥ ಹಿರಿಯರಿಗೆ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಅನಿಸುತ್ತಾ ರೈತರಿಗೆ ಮುಖ್ಯವಾಗಿ ಹೆಲ್ತು ವೆಲ್ತು ಚೆನ್ನಾಗಿರಬೇಕು ಅಭಿವೃದ್ಧಿ ಆಗಬೇಕು ಮಳೆ ಬರಬೇಕು ಬೆಳೆ ಆಗಬೇಕು ಅಂತ ಕೋರುತ್ತಾ ಆ ದೇವರು ಎಲ್ಲರಿಗೂ ದೇವರು ಒಳ್ಳೇದು ಮಾಡಬೇಕು ಅಭಿವೃದ್ಧಿ ಮಾಡಬೇಕು ಅಂತ ಹೇಳುತ್ತಾ ಈ ನಾಲ್ಕು ಮಾತುಗಳು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವಂಥ ಎಲ್ಲರಿಗೂ ಹಿರಿಯರಿಗೆ ನನ್ನ ಹೃದಯ ಪೂರ್ವಕ ನಮಸ್ಕಾರಗಳು ಹೇಳುತ್ತಾ ಮುಖ್ಯವಾಗಿ ನಮ್ಮ ಮಾಧ್ಯಮವರಿಗೆ ಪತ್ರಕರ್ತರಿಗೆ ಒಂದಿಸುತ್ತಾ ಅವರಿಗೆಲ್ಲ ಧನ್ಯವಾದಗಳು ಹೇಳುತ್ತಾ ನನ್ನ ನಾಲ್ಕು ಮಾತುಗಳು ಕೊಟ್ಟಿರುವಂಥ ಅವಕಾಶ ಕೊಟ್ಟಿರುವಂತ ಎಲ್ಲರಿಗೂ ಹೃತ್ಪೂರ್ವಕ ನಮಸ್ಕಾರಗಳು ಹೇಳುತ್ತಾ ನನ್ನ ಮಾತುಗಳು ಮುಟ್ಟ